ಕೆಲವು ತಿಂಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿಯವರು ಈ ಹಠಾತ್ ಸಾವುಗಳು ಏನಾಗ್ತಾ ಇದೆ ಅದರ ವಿಚಾರದಲ್ಲಿ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿ ಇದರ ಬಗ್ಗೆ ಒಂದು ವರದಿಯನ್ನು ನೀಡಬೇಕು ಸಂಶೋಧನೆ ಮಾಡಬೇಕು ಅಂತ ಹೇಳಿ ಅವರು ಆದೇಶ ಮಾಡಿದರು ಅದರಲ್ಲೂ ವಿಶೇಷವಾಗಿ ಕೋವಿಡ್ ಅಥವಾ ಕೋವಿಡ್ ಲಸಿಕೆಯಿಂದ ಆಗ್ತಾ ಇರುವಂಥ ದುಷ್ಪರಿಣಾಮಗಳು ಏನು ಮತ್ತು ಇದರಿಂದ ಏನಾದರೂ ಕೂಡ ಈ ಹಠಾತ್ ಸಾವುಗಳು ಏನಾಗ್ತಾ ಇದಕ್ಕೆ ಇದಕ್ಕೇನಾದರೂ ಕೂಡ ಒಂದು ಸಂಬಂಧ ಇದೆಯಾ ಮತ್ತು ಇದರ ಬಗ್ಗೆ ವಿಚಾರಣೆ ಮಾಡಿ ಮತ್ತು ಮುನ್ನೆಚ್ಚರಿಕೆ ಕ್ರಮಗಳಿಗೆ ಮುಂದೆ ಏನು ತಗೊಳ್ಬೇಕು ಅದರ ಬಗ್ಗೆ ಎಲ್ಲ ಅವರು ಒಂದು ವರದಿಯನ್ನು ನೀಡಬೇಕು ಅಂತ ಮುಖ್ಯ ಕಾರ್ಯದರ್ಶಿಯವರ ಕಾರ್ಯದರ್ಶಿಯಲ್ಲಿ ಪತ್ರ ಬರೆದಿದ್ದರು ಕಾರ್ಯದರ್ಶಿಯವರು ಕೂಡ ಈ ಒಂದು ಸಮಿತಿಯನ್ನು ಮುಖ್ಯ ಕಾರ್ಯದರ್ಶಿ ಸಮಿತಿಯನ್ನು ರಚನೆ ಮಾಡಿ ಡಾಕ್ಟರ್ ರವೀಂದ್ರನಾಥ್ ನಮ್ಮ ಜಯದೇವ ಸಂಸ್ಥೆಯ ನಿರ್ದೇಶಕರು ಅವರ ಅಧ್ಯಕ್ಷತೆಯಲ್ಲಿ ಅನೇಕ ಅದರಲ್ಲಿರ್ತಕ್ಕಂಥ ಎಕ್ಸ್ಪರ್ಟ್ಸನ್ನು ಆ ಸಮಿತಿಯಲ್ಲಿ ಸೇರಿಸಿ ಅದನ್ನು ಅವರು ಒಂದು ಸಂಶೋಧನೆ ಮಾಡಿದರು ಆ ವಿಷಯದ ಬಗ್ಗೆ ಯಾವ ರೀತಿ ಮಾಡಿದ್ರು ಹೇಗೆ ಮಾಡಿದ್ರು ಅಂತ ನಮ್ಮ ಡಾಕ್ಟರ್ ರವೀಜ್ನಾಥ್ ಅವರೇ ನಿಮಗೆ ತಿಳಿಸ್ತಾರೆ ಆಮೇಲೆ ನಾನು ನಂತರ ಆದರೆ ಅವರು ವಿಶ್ವಮಟ್ಟದಲ್ಲಿ ಏನೇನಾಗಿದೆ ಅದನ್ನು ಕೂಡ ನೋಡಿದ್ದಾರೆ ಮತ್ತು ಜಯದೇವದಲ್ಲಿ ಅವರಲ್ಲಿ ಇದ್ದಂಥ ಏನು ಮೆಡಿಕಲ್ ರೆಕಾರ್ಡ್ಸ್ ಇದೆ ಕೋವಿಡಿನ ಪೂರ್ವದಲ್ಲಿ ಮತ್ತು ಕೋವಿಡಿನ ನಂತರದಲ್ಲಿ ಒಂದು ಟೈಮ್ ಫ್ರೇಮನ್ನು ತಗೊಂಡು ಅವರು ಅದನ್ನು ನೋಡಿ ಕಂಪ್ಯಾರಿಸನ್ನು ಮಾಡಿ ಹೋಲಿಕೆಯನ್ನು ಮಾಡಿದ್ದಾರೆ ಸೊ ಆ ಆಧಾರದ ಮೇಲೆ ಇವತ್ತು ಅವರು ನಮಗೆ ಈ ವರದಿಯನ್ನು ಕೊಟ್ಟಿದ್ದಾರೆ ಈ ವರದಿಯಲ್ಲಿ ಒಂದು ಅವರು ಹೇಳ್ತಾ ಇರ್ತಕ್ಕಂಥದ್ದು ಕೋವಿಡ್ ಬಂದ ನಂತರ ಕೋವಿಡ್ನಲ್ಲಿ ಯಾರ್ಯಾರಿಗೆ ಕೋವಿಡ್ ಆಗಿತ್ತು ಅವರಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚು ಈ ಹೃದಯಘಾತಗಳು ಮತ್ತು ಈ ಥರ ಒಂದು ಕಾಯಿಲೆಗಳು ಬರುವಂಥದ್ದು ಹೆಚ್ಚಾಗಿರುವಂಥದ್ದು ಕಂಡು ಬಂದಿದೆ ಕೋ ಕೋವಿಡ್ ಲಸಿಕೆಯಿಂದ ಅಲ್ಲ ಕೋವಿಡಿಂದ ಆಗಿರುವಂಥದ್ದು ಮತ್ತು ಪೂರ್ವದಲ್ಲಿ ಕೋವಿಡ್ ಪೂರ್ವದಲ್ಲಿ ಏನಿತ್ತು ಕೋವಿಡ್ ನಂತರದ ಒಂದು ಹೋಲಿಕೆ ಮಾಡಿದಾಗ ಹೆಚ್ಚಿನ ಜನರಿಗೆ ಈ ಮಧುಮೇಹ ಬರುವಂಥದ್ದು ಅದು ರಿಸ್ಕ್ ಫ್ಯಾಕ್ಟರ್ಸ್ ಅಲ್ಲಿತ್ತು ಯಾರ್ಯಾರು ಹೃದಯಾಘಾತ ಆಗಿತ್ತು ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಧುಮೇಹ ಇರತಕ್ಕಂಥವ್ರು ಅದು ಸ್ವಲ್ಪ ಹೆಚ್ಚಾಗಿತ್ತು ಹೆಚ್ಚು ಜನರಿಗೆ ರಕ್ತದ ಒತ್ತಡ ಹೆಚ್ಚಾಗಿತ್ತು ಹೆಚ್ಚು ಜನರಲ್ಲಿ ಈ ಏನು ಒಬೆಸಿಟಿ ಅಂತ ಹೇಳ್ತೀವಿ ದಪ್ಪ ಒಂದು ಶರೀರ ಆಗುವಂಥದ್ದು ಅದು ಕೂಡ ಹೆಚ್ಚಾಗಿ ಅದು ಅದು ಒಂದು ಕಾರಣ ಆಗಿತ್ತು ಸೊ ಈ ಥರ ಬೇರೆ ಬೇರೆ ಫ್ಯಾಕ್ಟರ್ಸ್ ಅವ್ರಿಗೆ ಕಂಡು ಬಂದಿದೆ ಅದಕ್ಕೆ ಆ ಕಾರಣದಿಂದ ಅದೆಲ್ಲ ಆ ಒಂದು ರಿಕ್ ಫ್ಯಾಕ್ಟರ್ಸು ಹೆಚ್ಚಾಗಿರುವಂಥದ್ದು ಅವ್ರಿಗೆ ಅವ್ರಿಗೆ ಕಂಡು ಬಂದಿದೆ ಸೊ ಈ ಕಾರಣದಿಂದ ಕೋವಿಡಿನ ಕೋವಿಡಿನ ಪರಿಣಾಮ ಅದು ಖಂಡಿತವಾಗಿಯೂ ಸಾರ್ವಜನಿಕರ ಮೇಲೆ ಆಗಿದೆ ಯಾಕಂತ ಹೇಳಿದ್ರೆ ಆ ಕಾಯಿಲೆಯಿಂದ ಬೇರೆ ಬೇರೆ ಪೌಷ್ಟಿಕರು ತೊಗೊಂಡಿರ್ತಾರೆ ಅವಾಗ ಸ್ಟೆರಾಯ್ಡ್ಸ್ ತೊಗೊಂಡಿರ್ತಾರೆ ಬೇರೆ ಬೇರೆ ಮೆಡಿಸಿನ್ಸ್ ತೊಗೊಂಡಿರ್ತಾರೆ ಮತ್ತು ಓಡಾಟ ಕಮ್ಮಿ ಆಗಿರ್ತದೆ ಅದರಿಂದ ಓಡಾಟ ಕಮ್ಮಿ ಆದಾಗ ಶರೀರವು ಕೂಡ ಅವ್ರಿಗೆ ಆರ್ಥಿಕ ಒಂದು ದೇಹದ ಚಟುವಟಿಕೆ ಇಲ್ಲದೇ ಇರೋದ್ರಿಂದ ಆಗಿರುವಂಥದ್ದು ಮತ್ತು ಈ ಬಿ ಪಿ ಶುಗರ್ ಎಲ್ಲ ಹೆಚ್ಚು ಬರುವಂಥದ್ದು ಕೂಡ ಅದು ಕಾರಣ ಆಗಿದೆ ಮತ್ತು ಜಾಸ್ತಿ ಸಮಯ ಟಿ ವಿಗಳ ಮುಂದೆ ಅಥವಾ ಕಂಪ್ಯೂಟ್ರ್ ಮುಂದೆ ಅಥವಾ ಫೋನ್ಗಳ ಮೇಲೆ ಹೆಚ್ಚಾಗಿರುವಂಥದ್ದು ಆ ಸ್ಕ್ರೀನ್ ಟೈಮ್ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಹೆಚ್ಚಾಗಿರುವಂಥದ್ದು ಇದೆಲ್ಲ ಒಂದು ಕಾಂಬಿನೇಷನ್ ಈ ಕಾಂಬಿನೇಷನಲ್ಲಿ ಅವರಿಗೆ ಈ ಹೆಚ್ಚು ಹೃದಯಘಾತ ಆಗೋದಕ್ಕೆ ಮತ್ತು ಬೇರೆ ಬೇರೆ ಕೂಡ ಬರೋದಕ್ಕೆ ಸಾಧ್ಯ ಆಗಿರ್ಬೋದು ಅಂತ ಅದು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಏನು ವರದಿಗಳು ಬಂದಿರುವಂಥದ್ದಾಗಿದೆ ಈ ಸಾರ್ವಜನಿಕರಿಗೆ ಹೆಚ್ಚು ತರಬೇತಿಯನ್ನು ಸಿ ಪಿ ಆರ್ ಅಂತ ಹೇಳ್ತೀವಿ ಅಂದರೆ ಅವ್ರಿಗೆ ಯಾರಾದರೂ ಹೃದಯಾಘಾತ ಆಗೋದು ಸಂದರ್ಭದಲ್ಲಿ ಅವರಿಗೆ ಸಿ ಪಿ ಆರ್ ಅನ್ನು ನೀಡುವಂಥದ್ದು ಅದನ್ನು ಈಗಾಗಲೇ ನಾವು ಮಾಡಿಸ್ತಾ ಇದ್ದೀವಿ ಎನ್ ಜಿ ಒಗಳ ಮುಖಾಂತರ ನಾವು ಪೊಲೀಸ್ ಇಲಾಖೆ ಬೇರೆ ಬೇರೆ ಇಲಾಖೆಗಳಲ್ಲಿ ಸಿ ಈ ಇದನ್ನು ಹೇಳ್ಕೊಡುವಂಥದ್ದು ಇನ್ನೂ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಹೇಳ್ಕೊಡುವಂತಕ್ಕ ಹೇಳ್ತಕ್ಕಂಥದ್ದಕ್ಕೆ ನಾವು ಮಾಡ್ತೀವಿ ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ನಮ್ಮ ಇಲಾಖೆಯಲ್ಲಿ ಈಗಾಗಲೇ ಪುನೀತ್ ರಾಜ್ಕುಮಾರ್ ಏನು ಹೃದಯ ಜ್ಯೋತಿ ಯೋಜನೆ ಇದೆ ಅದನ್ನು ಎಂಬತ್ತು ಆರು ಆಸ್ಪತ್ರೆಗಳಿದೆ ಇವತ್ತು ನಮ್ಮ ರಾಜ್ಯದಲ್ಲಿ ಅದನ್ನು ಎಲ್ಲ ನಮ್ಮ ತಾಲೂಕು ಮಟ್ಟದ ಆಸ್ಪತ್ರೆಗಳಲ್ಲಿ ಅದನ್ನು ಮಾಡತಕ್ಕಂಥದ್ದಕ್ಕೆ ಅದನ್ನು ವಿಸ್ತೀರ್ಣ ಮಾಡ್ಕೊಳ್ತಾ ಇದ್ದೀವಿ ಈ ವರ್ಷ ಸೊ ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲೂ ಕೂಡ ಈ ಹೃದಯ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯನ್ನು ವಿಸ್ತರಿಸಿ ಎಲ್ಲ ಕಡೆ ಈ ಏನು ಅದರಿಂದ ಭಾಳಷ್ಟು ಅನುಕೂಲ ಆಗ್ತದೆ ನಾವು ಅಲ್ಲೇ ಅವರಿಗೆ ನೇರವಾಗಿ ಇ ಸಿ ಜಿ ತಗೊಳ್ಳುವಂಥದ್ದು ಅಥವಾ ಅವ್ರ ಹೃದಯದ ಪರಿಸ್ಥಿತಿ ಏನು ಅಂತ ತಿಳ್ಕೊಳ್ಳುವಂಥದ್ದು ತಜ್ಞರ ಒಂದು ಏನು ಅದಕ್ಕೆ ಹಬ್ಬೆಡ್ಸ್ಕೋ ಮಾದರಿಯಲ್ಲಿ ನಾವು ಮಾಡಿದ್ದೀವಿ ಅದನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಮಾಡಿ ಅದನ್ನು ವಿಸ್ತರಿಸ್ಕೊಳ್ತೀವಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಕೆಲವು ರಿಸರ್ಚ್ ಮಾಡಿದರೆ ಅವರಲ್ಲೂ ಕೂಡ ಅದೇ ಬಂದಿರುವಂಥದ್ದು ಆದ್ದರಿಂದ ಈಗ ಅವರ ಒಂದು ಅಭಿಪ್ರಾಯದಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಈ ಥರ ಎಲ್ಲ ಕಾರಣಗಳು ಆಗಿದೆ ಸ್ವಲ್ಪ ಮಟ್ಟಿಗೆ ಈ ಹೃದಯಾಘಾತ ಹೆಚ್ಚಾಗೋದಕ್ಕೆ ಇವೆಲ್ಲ ಕಾರಣ ಆಗಿದೆ ಆದ್ದರಿಂದ ಜನರ ಅಂದರೆ ಜನರ ಜೀವನ ಶೈಲಿ ಜನರ ಬದುಕಿನ ಶೈಲಿ ಇವೆಲ್ಲ ಕೂಡ ಅದು ಕಾರಣ ಆಗಿರುವಂಥದ್ದು ಆದ್ದರಿಂದ ಈ ರಿಪೋರ್ಟನ್ನು ನಿಮಗೆ ನಾನು ಸಂಪೂರ್ಣವಾಗಿ ನೀಡ್ತೀನಿ ನೀವು ಅದನ್ನು ಕೂಡ ತಿಳ್ಕೊಂಡು ನೀವು ಕೂಡ ಎಲ್ಲ ಬರಿಬೋದು ಆದರೆ ಮುಖ್ಯವಾಗಿ ಕೋವಿಡ್ ಲಸಿಕೆಯಿಂದಲೇ ನೇರವಾಗಿ ಇದು ಯಾವುದು ಕೂಡ ಕಾರಣ ಅಲ್ಲ ಅಂತ ಹೇಳ್ಬೋದು ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಭಾಳಷ್ಟು ಮಾಡಿದ್ದಾರೆ ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ ಅದರಲ್ಲೂ ಕೂಡ ನಾವು ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ನಾವು ತಗೊಂಡಿದ್ದೀವಿ ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ ಒಂದೇ ಒಂದು ವ್ಯಾಕ್ಸಿನ್ ಮಾತ್ರ ಸ್ವಲ್ಪ ಅನುಮಾನ ಅದು ಎಂ ಆರ್ ಎನ್ ಎ ವ್ಯಾಕ್ಸಿನ್ ಅದು ನಾವು ನಮ್ಮ ದೇಶ ನಾವು ತಗೊಂಡಿಲ್ಲ ಎಮ್ ಆರ್ ಎಂ ಆರ್ ಎನ್ ಎಂ ಎಂ ಆರ್ ಎನ್ ಎ ವ್ಯಾಕ್ಸಿನ್ ಅಂತ ಹೇಳ್ತಾರೆ ಅದಕ್ಕೆ ವಿದೇಶದ ಒಂದು ವ್ಯಾಕ್ಸಿನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿರ್ತಕ್ಕಂಥ ಸಂಶೋಧನೆ ನಮ್ಮ ಸಂಶೋಧನೆ ಅಲ್ಲ ಇದೆಲ್ಲ ತಾಳಿ ನಾನು ಹೇಳ್ಬಿಡ್ತೀನಿ ನಮ್ಮಲ್ಲಿ ಯಾರೂ ತಗೊಂಡಿಲ್ಲ ನಮ್ಮ ದ ನಮ್ಮ ದೇಶದಲ್ಲಿ ಆ ಒಂದು ಎಮ್ ಆರ್ ಎನ್ ಎ ವ್ಯಾಕ್ಸಿನ್ ತೊಗೊಂಡಿಲ್ಲ ಆ ಎಮ್ ಆರ್ ಎನ್ ಎ ವ್ಯಾಕ್ಸಿನಿಂದ ಈ ಮಯೋಕಾರ್ಡೈಟಿಸ್ ಆಗುವಂಥದ್ದು ಕೂಡ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಕಂಡು ಬಂದಿದೆ ಅದು ಬಿಟ್ಟರೆ ಲಸಿಕೆಯಿಂದಲೇ ಎಲ್ಲೂ ಕೂಡ ಇದು ಒಂದು ರೀತಿ ನಮ್ಮ ಜನರಿಗೆ ಒಳ್ಳೆಯದಾಗಿದೆ ಹೊರತು ಅದರಿಂದ ಏನು ಅನೇಕ ಜನರ ಬದುಕನ್ನು ಕೂಡ ಉಳಿಸೋದಕ್ಕೂ ಸಾಧ್ಯ ಆಯಿತು ಕೋವಿಡ್ ಇಂದೋಶ ಅದು ತೊಗೊಳ್ಳದೆ ಹೋಗಿದ್ದಿದ್ರೆ ಇನ್ನು ಎಷ್ಟು ಜನ ತೀರ್ಕೊಡ್ತಾಯಿದ್ರು ಗೊತ್ತಿಲ್ಲ ಅದನ್ನು ಒಂದು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೀನಿ ಮುಖ್ಯಮಂತ್ರಿಯವರು ಅವರ ಉದ್ದೇಶನೂ ಅದೇ ಆಗಿತ್ತು ಕೆಲವು ಜನ ಅದನ್ನು ತಪ್ಪಾಗಿ ತಿಳ್ಕೊಂಡು ಅವರು ಅವ್ರು ಹೇಳಿರೋದು ಅಷ್ಟೇ ಕೋವಿಡ್ ಇಂದ ಅಥವಾ ಕೋವಿಡ್ ಲಸಿಕೆಯಿಂದ ಏನಾದರೂ ದುಷ್ಪರಿಣಾಮಗಳಾಗಿದೆ ಯಾಕಂದರೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇತ್ತು ಇದಕ್ಕೆ ನಮಗೆ ಒಂದು ಸ್ಪಷ್ಟ ಮಾಹಿತಿಯನ್ನು ಕೊಡಿ ಅಂತ ಮುಖ್ಯಮಂತ್ರಿಯವರು ಕೇಳಿದರು ಅವರು ಅವ್ರ ಜೊತೆಯಲ್ಲೂ ಕೂಡ ಒಂದು ಸಮಯ ನಿಗದಿಯಾದ ನಂತರ ನಮ್ಮ ಅಧ್ಯಕ್ಷರು ನಾವೆಲ್ಲ ಅವ್ರ ಜೊತೆ ಅವ್ರ ಜೊತೆ ಸಭೆಯನ್ನು ಮಾಡ್ತೀವಿ ಸೊ ಅದು ಒಂದು ಹೇಳಿರುವಂಥದ್ದು ಈಗ ಕೆಲವು ರೆಕಮೆಂಡೇಶನ್ಸ್ ಎಲ್ಲ ಮಾಡಿದ್ದಾರೆ ಸಮಿತಿಯವರು ಮುಂದೆ ಈ ಹಠಾತ್ ಮರಣಗಳು ಏನಾಗ್ತಾ ಇದೆ ಅದನ್ನು ಅದರ ಬಗ್ಗೆ ವಿಶೇಷ ಗಮನ ಇರುವಂಥದ್ದು ಈ ಹೃದಯಾಘಾತ ಹೃದಯಾಘಾತ ಆಗೋ ಸಂದರ್ಭದಲ್ಲಿ ಯಾವ ಅಂದರೆ ಚಿಕ್ಕ ವಯಸ್ಸಿನಲ್ಲಿರೋರು ನಲವತ್ತೈದು ವರ್ಷಕ್ಕಿಂತ ಒಳಗಿರೋರು ಅವರು ದಿಢೀರಾಗಿ ಹೃದಯಾಘಾತ ಆಗುವಂಥದ್ದು ಎಲ್ಲೋ ಒಂದು ಕಡೆ ನಡ್ಕೊಂಡು ಹೋಗ್ತಾ ಇರ್ತಾರೆ ಅಥವಾ ಎಕ್ಸಸೈಸ್ ಮಾಡ್ತಾ ಇರ್ತಾರೆ ಅವರು ಏಕ್ದಮ್ ಹೃದಯಾಘಾತ ಆಗಿ ಅಲ್ಲೇ ಅವರು ಕೀರ್ಕೊಳ್ತಾ ಇರ್ತಕ್ಕಂಥದ್ದು ಈ ಸಡನ್ ಡೆತ್ ಅಂತ ಏನು ಹೇಳಿದ್ರು ಹಠಾತ್ ಮರಣಗಳು ಅದನ್ನು ನಾವು ಸ್ವಲ್ಪ ಹೆಚ್ಚಿನ ಅದಕ್ಕೆ ಹೆಚ್ಚು ಗಮನ ಕೊಡಬೇಕು ಅಂತಲೂ ಕೂಡ ಸಮಿತಿಯವ್ರು ಹೇಳಿದ್ದಾರೆ ಸಮಿತಿಯವರು ಹೇಳೋ ಪ್ರಕಾರ ಅವ್ರು ಏನು ರೆಕಮೆಂಡೇಶನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರ ರೆಕಮೆಂಡೇಷನ್ಸ್ ಎಲ್ಲ ಇದೆ ಆ ರೆಕಮೆಂಡೇಶನ್ಸ್ ಆಧಾರದ ಮೇಲೆ ನಮ್ಮ ಇಲಾಖೆಯಿಂದ ನಾವು ಕೆಲವು ತೀರ್ಮಾನಗಳನ್ನು ಇವತ್ತು ನಾವು ತಗೊಂಡಿದ್ದೇವೆ ಏನಂತ ಹೇಳಿದರೆ ಈ ಹಠಾತ್ ಮರಣದ ವಿಷ ವಿಷಯದ ಬಗ್ಗೆ ಅದು ಒಂದು ಅಧಿಸೂಚಿತ ಕಾಯಿಲೆ ಅಂತ ನಾವು ಘೋಷಣೆ ಮಾಡಬೇಕು ಅಂತ ಒಂದು ತೀರ್ಮಾನ ತೊಗೊಳ್ತಾ ಇದ್ದೀವಿ ಅಂದರೆ ಎಲ್ಲೇ ಈ ಥರ ಆದಾಗ ಅಂದರೆ ಆಸ್ಪತ್ರೆ ಹೊರಗಡೆ ಆಸ್ಪತ್ರೆ ಹೊರಗಡೆ ಆದರೆ ಅದೆಲ್ಲ ಮಾಹಿತಿ ಇರ್ತದೆ ಆಸ್ಪತ್ರೆ ಹೊರಗಡೆ ಯಾರಾದರೂ ಹಠಾತ್ ಆಗಿ ಅದು ನಮಗೆ ನೋಟಿಫೈ ಆಗಬೇಕು ನೋಟಿಫೈ ಆಗಿ ಅಂಥ ಒಂದು ಸಂದರ್ಭದಲ್ಲಿ ಅವರ ಒಂದು ಏನು ಮರಣೋತ್ತರ ಪರೀಕ್ಷೆ ಹಟಾಪ್ಸಿ ಅದು ಕೂಡ ಕಡ್ಡಾಯವಾಗಿ ಮಾಡಬೇಕು ಯಾಕೆ ತೀರೋದ್ರು ಏನಾಯಿತು ಅಂತ ಅದನ್ನು ಕೂಡ ಕಡ್ಡಾಯಗೊಳಿಸತಕ್ಕಂಥದ್ದು ಕೂಡ ಮಾಡಬೇಕು ಅಂತ ನಾವು ಒಂದು ಇವತ್ತಿನ ಅವರ ರೆಕಮೆಂಡೇಶನ್ ಇದೆ ಅದ್ರ ಬಗ್ಗೆ ನಮ್ಮ ಒಪ್ಪಿಗೆ ಕೂಡ ಇದೆ ಹೇಳಿದ್ರೆ ಯಾಕೆ ತೀರೋದ್ರೆ ಗೊತ್ತಾಗಬೇಕು ಸೊ ಆಸ್ಪತ್ರೆ ಹೊರಗಡೆ ಹಠಾತ್ ಆಗಿ ಯಾರು ಮರಣಕ್ಕೊಳಗಾಗ್ತಾರೆ ಅಂಥವರ ಒಂದು ಮರಣೋತ್ತರ ಪರೀಕ್ಷೆ ಆಗಬೇಕು ಇದು ಒಂದು ನಿರ್ಧಾರವನ್ನು ನಾವು ತಗೊಳ್ತಾ ಇದ್ದೀವಿ ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್ ಸರ್ಕಾರಿ ನೌಕರರಿಗೆ ಮತ್ತು ನಮ್ಮ ಗುತ್ತಿಗೆ ನೌಕರರಿಗೆ ಎಲ್ರಿಗೂ ವರ್ಷಕ್ಕೊಮ್ಮೆ ಒಂದು ಕನಿಷ್ಠ ತಪಾಸಣೆ ಮಾಡುವಂಥದ್ದು ಅಂದರೆ ಅವರ ಒಂದು ಬಿ ಪಿ ಮತ್ತು ಶುಗರು ಆಮೇಲೆ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕ್ಯಾನ್ಸರ್ ಸಂಬಂಧಪಟ್ಟಿರ್ತಕ್ಕಂಥದ್ದು ಈ ಎಲ್ಲ ಬೇಸಿಕ್ ಸ್ಕ್ರೀನಿಂಗನ್ನು ನಾವು ಮಾಡೋದಕ್ಕೆ ಒಂದು ಪ್ರತಿ ವರ್ಷ ಒಮ್ಮೆಯಾದರೂ ಅವರಿಗೆ ಎಲ್ಲ ನಮ್ಮ ಸರ್ಕಾರಿ ನೌಕರರಿಗೆ ಅದು ಮತ್ತು ಗುತ್ತಿಗೆ ನೌಕರರಿಗೆ ಎಲ್ರಿಗೂ ಅದೊಂದು ತಪಾಸಣೆಯನ್ನು ಮಾಡಿಸುವಂಥದ್ದು ಮತ್ತು ಖಾಸಗಿ ಕಂಪನಿಗಳು ಉದ್ದಿಮೆ ಉದ್ದಿಮೆ ಉದ್ದಿಮೆಗಾರರು ಬೇರೆ ಬೇರೆ ಇರ್ತಕ್ಕಂಥವ್ರಿಗೆ ಅವ್ರಿಗೂ ಕೂಡ ಅವರವರ ಕಂಪನಿಗಳಲ್ಲಿ ಪ್ರತಿ ವರ್ಷ ಒಮ್ಮೆ ಆದರೂ ಅವರ ಒಂದು ಯಾರ್ಯಾರು ಕೆಲಸ ಮಾಡ್ತಾಯಿದ್ದಾರೆ ಅವರ ನೌಕರರಿಗೆ ಎಂಪ್ಲಾಯೀಸ್ಗೆ ಅಲ್ಲೂ ಕೂಡ ಒಂದು ಸ್ಕ್ರೀನಿಂಗನ್ನು ಕನಿಷ್ಠ ಬೇಸಿಕ್ ಸ್ಕ್ರೀನಿಂಗ್ ಆದರೂ ಮಾಡಿಸುವಂಥದ್ದನ್ನು ನಾವು ಒಂದು ನಿರ್ದೇಶನವನ್ನು ಅವ್ರಿಗೆಲ್ಲರೂ ಕೂಡ ನೀಡ್ತಕ್ಕಂಥದ್ದನ್ನು ಮಾಡ್ತೀವಿ ಅಂದರೆ ಅವರ ಎಂಪ್ಲಾಯೀಸ್ಗೂ ಕೂಡ ಬೆನಿಫಿಟ್ ಆಗಬೇಕು ಓವರ ಹೆಲ್ತ್ ಆರೋಗ್ಯದ ಪರಿಸ್ಥಿತಿ ಗೊತ್ತಾಗಬೇಕು ಅಂತ ಈಗಾಗಲೇ ನಮ್ಮ ಗೃಹ ಆರೋಗ್ಯ ಯೋಜನೆ ಕೂಡ ಅನುಷ್ಠಾನದಲ್ಲಿ ಈಗ ಅದು ಆಗ್ತಾ ಉಂಟು ಆದ್ದರಿಂದ ಅದರಲ್ಲೂ ಇದೆಲ್ಲ ತಪಾಸಣೆ ಅದರಲ್ಲೂ ಸೇರಿಕೊಡ್ತದೆ ಈಗ ಈ ಥರದ ಒಂದು ತೀರ್ಮಾನಗಳನ್ನು ಮಾಡಿದ್ದೀವಿ ಇನ್ನೂ ಮುಂದಿನ ದಿವಸದಲ್ಲಿ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿ ಹೇಗೋ ಅಧ್ಯಕ್ಷರು ಕೂಡ ನಾವೆಲ್ಲ ಅವ್ರ ಜೊತೆ ಕೂಡ ಸಭೆಯನ್ನು ಇನ್ನೊಂದೆ ಅವ್ರ ಜೊತೆ ಭೇಟಿ ಆಗ್ತೀವಿ ಮುಂದೆ ಏನೇನೇನು ಮಾಡಬೇಕು ಅದರ ಬಗ್ಗೆ ನಾವು ತೀರ್ಮಾನ ತಗೊಂಡು ಇವತ್ತು ಇಷ್ಟರ ಮಟ್ಟಿಗೆ ಈ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ